Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸ್ವೀಟ್ ಕೇಕನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ರೇಷನ್ ಅಕ್ಕಿ ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿನ ನಾನು ನೆನೆಸ್ತಾ ಇದ್ದೀನಿ. ಈ ಅಕ್ಕಿ ನೀರಿನಲ್ಲಿ ಒಂದು ಎರಡು ಅವರ್ ನೆನೆಬೇಕಾಗತ್ತೆ, ಇಲ್ಲ ಒಂದೂವರೆ ಗಂಟೆ ಟೈಮ್ ಆದರೂ ನೆನೆಬೇಕು. ಒಂದೂವರೆ ಗಂಟೆ ಟೈಮ್ ನೆನೀಲೇಬೇಕಾಗುತ್ತೆ. ಎರಡು ಅವರ್ ನೆಂದರೆ ಇನ್ನೂ ಚೆನ್ನಾಗಿ ಬರುತ್ತೆ ಕೇಕು. ಈಗ ಇದನ್ನು ಪ್ಲೇಟನ್ನು ಮುಚ್ಚಿ ಎರಡು ಅವರ್ ಬಿಟ್ಬಿಡೋಣ. ಕೇಕನ್ನು ಮಾಡಲಿಕ್ಕೆ ನಾವು ನೋಡಿ ಒಂದೂವರೆ ಗಂಟೆ ಟೈಮ್ ಇಲ್ಲ ಎರಡು ಅವರು ನೆನೆಸ್ಬೇಕಾಗತ್ತೆ. ಇದು ಸೊಸೈಟಿ ಅಕ್ಕಿನೇ. ಈಗ ಅದೇ ಕಪ್ಪಲ್ಲಿ ನಾವು ಅಕ್ಕಿ ಯಾವ ಕಪ್ಪಲ್ಲಿ ತೆಗೆದುಕೊಂಡಿದ್ವೋ ಅದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲನ ತೆಗೆದುಕೊಳ್ತಾ ಇದ್ದೀನಿ. ಪುಡಿ ಮಾಡ್ಕೊಂಡಿದ್ದೀನಿ ಬೆಲ್ಲ. ಅದೇ ಗ್ಲಾಸಲ್ಲಿ ಹಾಲಿನ ಪೌಡರು ಅರ್ಧ ಗ್ಲಾಸು ತೆಗೆದುಕೊಂಡಿದ್ದೀನಿ. ಈಗ ಆ ಅರ್ಧ ಗ್ಲಾಸ್ಗೆ ನಾವು ನೀರನ್ನು ಒಂದು ಎರಡು ಗ್ಲಾಸ್ ನೀರನ್ನು ಸೇರಿಸೋಣ. ಇದನ್ನು ಚೆನ್ನಾಗಿ ಮಿಲ್ಕ್ ಥರ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ. ಹಾಲಿನ ಪುಡಿ ನೋಡಿ ಈ ರೀತಿ ಕಲಿಸ್ಕೋಬೇಕು. ಕಲಸಿ ಒಂದು ನಿಮಿಷ ಹಾಗೆ ಬಿಡೋಣ. ಅಷ್ಟರಲ್ಲಿ ನಾವು ಅಕ್ಕಿನ ನೀಟಾಗಿ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈ ಅಕ್ಕಿ ಜೊತೆಗೆ ನಾವು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ನುಣ್ಣಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಾಲಿನ ಪೌಡರ್ ಹಾಲು ಜೊತೆಗೆ ನಾವು ಇದನ್ನು ಜಾಲರಿನಲ್ಲಿ ಜಾಳಿಸ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟು ನಾವು ರುಬ್ಬಿರೋದನ್ನು ಮತ್ತೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಕಾಲು ಗ್ಲಾಸಷ್ಟು ಸೇರಿಸ್ಕೊಳ್ಳಿ. ಈ ರೀತಿ ತರಿ ತರಿ ಇರೋದು ಆಚೆಗೆ ಬಂದ್ಬಿಡುತ್ತೆ. ಈಗ ನಾವು ಒಂದು ಪಾನನ್ನು ತೆಗೆದುಕೊಂಡು ಪಾನಿಗೆ ನೋಡಿ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ತುಪ್ಪನ ಸೇರಿಸಿ ನಾನು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ತುಪ್ಪ.
ನಾವು ಫ್ರೈ ಮಾಡಿಕೊಂಡಂತಹ ದ್ರಾಕ್ಷಿ ಗೋಡಂಬಿನ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ದ್ರಾಕ್ಷಿ ಗೋಡಂಬಿ ತೆಗೆದಿಟ್ಕೊಂಡಿದ್ದೀವಿ. ಈಗ ಹಾಲು ಮತ್ತು ಅಕ್ಕಿ ನಾವು ಮಿಕ್ಸ್ ಮಾಡಿರೋದನ್ನು ಬಾಣಲಿಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ನಾವು ನೀಟಾಗಿ ಕಲಿಸ್ತಾ ಬರಬೇಕಾಗತ್ತೆ. ಚೆನ್ನಾಗಿ ಕಲಿಸ್ತಾ ಇರಬೇಕು. ಹಾಫ್ ಸಿಮ್ಮನ್ನು ಇಟ್ಕೊಳ್ಳಿ, ಯಾಕಂತಂದರೆ ಬೇಗನೆ ಗಟ್ಟಿ ಆಗಿಬಿಡುತ್ತೆ ಮತ್ತು ಅದು ಕೇಕು ಚೆನ್ನಾಗಿ ಬರೋದಿಲ್ಲ. ಹಾಫ್ ಸಿಮ್ಮಲ್ಲೇ ನೀವು ಇದನ್ನು ಕಲಿಸ್ತಾನೇ ಇರಬೇಕಾಗತ್ತೆ. ಚೆನ್ನಾಗಿ ಗಟ್ಟಿ ಆಗೋ ತನಕ ಕಲಿಸ್ತಾನೇ ಇರಬೇಕು. ಈ ಕೇಕ್ ಅಂತೂ ತುಂಬಾ ಇಷ್ಟಪಡ್ತಾರೆ ಮಕ್ಕಳು ಅಷ್ಟೇ, ದೊಡ್ಡವರು ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಕಲಿಸ್ತಾನೇ ಇರಬೇಕು, ಯಾಕೆಂದರೆ ಬೇಗನೆ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ, ಗಡ್ಡೆಗಳು ಕಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದರಿಂದಾಗಿ ನೀವು ಕಲಿಸ್ತಾನೇ ಇರಬೇಕಾಗತ್ತೆ. ಈ ರೀತಿ ಹದಕ್ಕೆ ಬಂದಾಗ ನಾವು ಬೆಲ್ಲನ ನಾವು ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಕಲಿಸ್ತಾ ಇರಬೇಕು, ಕರಗುತ್ತೆ. ಕಲಿಸ್ತಾನೇ ಇರಬೇಕು. ಗಟ್ಟಿ ಬರಬಂದು ಗಟ್ಟಿ ಬಂದರೆ ಚೆನ್ನಾಗಿರುತ್ತೆ ಕೇಕು. ತುಪ್ಪ ಒಂದು ಸ್ಪೂನ್ ಸೇರಿಸ್ಕೊಂಡು ನೋಡಿ ಮಿಕ್ಸ್ ಮಾಡ್ತಾ ಬರೋಣ. ಇನ್ನೇನು ತಳ ಬಿಡ್ತಾ ಬಂದಿದೆ, ಇನ್ನೇನು ಒಂದೆರಡು ನಿಮಿಷದಲ್ಲಿ ಆಗುತ್ತೆ. ಈಗ ನಾವು ಕಳ್ಳೆ ಬೀಜ ನೋಡಿ ಈ ರೀತಿ ದಬ್ಬೆ ಮಾಡಿರೋದು ಹುರಿದು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೇನು ಒಂದು ನಿಮಿಷಕ್ಕೆ ನಾವು ತೆಗಿತೀವಿ ಅಂದಾಗ ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನಾವು ಇದನ್ನು ಇಳಿಸ್ಕೊಳ್ಳೋಣ. ಈಗ ಒಂದು ಪ್ಲೇಟನ್ನು ತೆಗೆದುಕೊಂಡು ಅದಕ್ಕೆ ತುಪ್ಪನ ಸವರ್ಕೊಳ್ಳೋಣ. ಈಗ ನಾವು ನೋಡಿ ದ್ರಾಕ್ಷಿ ಗೋಡಂಬಿನ ತಳದಲ್ಲಿ ಹಾಕೋಣ. ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್, ಮನೆ ಮಂದಿ ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಓವನ್ನು ಬೇಕಾಗಿಲ್ಲ, ನಾವು ಹಾಗೆ ಸ್ಟೀಮಲ್ಲಿ ಬೇಯಿಸಬೇಕಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸುತ್ತಲೂ ಕೂಡ ನಾವು ತುಪ್ಪನ ಸವರಬೇಕು. ಈಗ ನಾವು ಇದನ್ನು ತೆಗೆದು ಪ್ಲೇಟಿಗೆ ಹಾಕೋಣ. ಸ್ಪೂನ್ಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಹೀಗೆ ಮೇಲೆ ನೀಟಾಗಿ ನಾವು ನೈಸಾಗಿ ಮಾಡೋಣ ಪ್ಲೇಟ್ಗೆ.
ಅಂಟ್ಕೊಳ್ದಿರ ಇರುತ್ತೆ ತುಪ್ಪ ಸವರಿದ್ರೆ ಸ್ಪೂನ್ಗೆ. ಈ ರೀತಿ ನೀಟಾಗಿ ಸವರಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಆರಲಿಕ್ಕೆ. ಮತ್ತು ಕೇಕನ್ನು ಕಟ್ ಮಾಡ್ಕೋಬೋದು. ಆರಬೇಕಷ್ಟೇ. ಇದು ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಮನೆ ಮಂದಿ ಎಲ್ಲ ತಿನ್ಬೋದು ಫ್ರೆಂಡ್ಸ್. ದೀಪಾವಳಿ ಹಬ್ಬಕ್ಕೆ ಈ ಸ್ವೀಟನ್ನು ಮಾಡಿಕೊಡಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹಾರಲಿಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಹೀಗೆ ಹಾರಲಿಕ್ಕೆ ಬಿಟ್ಟರೆ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟರೆ ಸಾಕು, ಅದನ್ನು ಕೇಕ್ ಕಟ್ ಮಾಡ್ಕೋಬೋದು. ಈಗ ಈ ಪ್ಲೇಟ್ಗೆ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಹೇಗಿದೆ ಕೇಕು. ತುಂಬಾ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್ಸ್, ಮಕ್ಕಳೆಲ್ಲ ಕೂಡ ತುಂಬ ಇಷ್ಟಪಡ್ತಾರೆ. ನಾವು ದೊಡ್ಡವರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ರುಚಿಯಾಗಿ ಎಲ್ಲರೂ ತಿನ್ಬೋದು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡುವಂಥವರು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಅದ್ಭುತವಾದಂತಹ ಕೇಕನ್ನು ಒಂದು ನಾವು ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಫ್ರೆಂಡ್ಸ್, ನಾವೆಲ್ಲ ಬೇಯಿಸೋದು ಎಲ್ಲ ಸೇರಿ ಒಂದು ಇಪ್ಪತ್ತು ನಿಮಿಷ ಆಗ್ಬೋದು ಅಷ್ಟೇ. ಐದೇ ನಿಮಿಷದಲ್ಲಿ ನಾವು ವಿಡಿಯೋ ಮಾಡ್ಬೋದು. ಈಗ ಕೇಕನ್ನು ನಾವು ಕಟ್ ಮಾಡೋಣ. ನಾನು ಬೇಗನೆ ಕಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಆರಿದರೆ ಚೆನ್ನಾಗಿರೋದು, ಏಕೆಂದರೆ ಬೇರೆ ಯಾರು ಬರ್ತಾರೆ ಮನೆಗೆ, ಹಾಗಾಗಿ ಸ್ವಲ್ಪ ಬೇಗನೆ ಕಟ್ ಮಾಡಿದ್ದೀನಿ. ನೋಡಿ, ಕೇಕು ಸೂಪರಾದಂತಹ ಕೇಕು ರೆಡಿ ಆಯಿತು. Thank you, thank you very much. ಬಹಳ ಚೆನ್ನಾಗಿರುವಂತಹ ಸ್ವೀಟ್ ಕೇಕು ಮನೆಯಲ್ಲಿ ತಯಾರು ಮಾಡ್ಕೊಂಡು ಮಕ್ಕಳು, ನೀವು ದೊಡ್ಡವರು ಎಲ್ಲರೂ ಕೂಡ ತಿನ್ನಿ friends. Thank you, thank you very much.